ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಅಶ್ವವೇಗ, ನಾನು ಶ್ವೇತಾ. ಇದು ಪ್ರಾಥಮಿಕ ಹಂತದಲ್ಲೇ breastcancer ಅನ್ನ ಪತ್ತೆ ಹಚ್ಚುತ್ತೆ. ವೇರಬಲ್ ಅಲ್ಟ್ರಾಸೌಂಡ್ ಡಿವೈಸ್ ಬ್ರಾ ಒಳಗೆ ಹೇಗೆ ಕೆಲಸ ಮಾಡುತ್ತೆ, ಅದೆಷ್ಟು ಮಹಿಳೆಯರನ್ನ ಬದುಕುಳಿಸ್ತಾ ಇದೆ ಈ ಡಿವೈಸ್. ಏನಿದು ವೇರಬಲ್ ಅಲ್ಟ್ರಾಸೌಂಡ್ ಡಿವೈಸ್? ಇಡೀ ಪ್ರಪಂಚದಲ್ಲಿಯೇ ಹಲವರು ಮಾರಣಾಂತಿಕ ಕಾಯಿಲೆಗಳಿಂದ ಬಳಲ್ತಾ ಇದ್ದಾರೆ. ಪ್ರಕೃತಿ ವಿಕೋಪಗಳಿಂದ ಬರುವಂತಹ ಕಾಯಿಲೆಗಳು ಒಂದ್ ಕಡೆ ಆದ್ರೆ, ಇನ್ನೊಂದ್ ಕಡೆ ನಮ್ಮ ಆಧುನಿಕ ಜೀವನ ಶೈಲಿಯಿಂದ ನಮ್ಮ ಆರೋಗ್ಯವನ್ನ ನಾವೇ ಕೆಡಿಸಿಕೊಳ್ತಿದ್ದೀವಿ. ಅಂತಹ ಮಾರಣಾಂತಿಕ ಕಾಯಿಲೆಗಳಲ್ಲಿ ಒಂದು ಈ cancer. ಇದರಿಂದ ಕೇವಲ ಪುರುಷರು ಅಷ್ಟೇ ಅಲ್ಲ, ಮಹಿಳೆಯರು ಕೂಡ ಬೇರೆ ಬೇರೆ ರೀತಿಯ cancer ಗೆ ತುತ್ತಾಗ್ತಾ ಇದ್ದಾರೆ. ಅದರಲ್ಲೂ ಇತ್ತೀಚೆಗೆ ಮಹಿಳೆಯರಲ್ಲಿ breastcancer ಹೆಚ್ಚಾಗಿ ಕಾಣಿಸಿಕೊಳ್ತಾ ಇದೆ. ಇಡೀ ಪ್ರಪಂಚದಲ್ಲಿಯೇ ಎರಡನೇ ಅತಿ ದೊಡ್ಡ ಮಾರಣಾಂತಿಕ ಕಾಯಿಲೆ ಇದಾಗಿದೆ. ಸ್ತನ cancer ನಿಂದ ಪ್ರಾಣವನ್ನ ಕಳೆದುಕೊಂಡಿದ್ದಾರೆ. ಬ್ರೆಸ್ಟ್ ಸಂಬಂಧಿಸಿ ಯಾವುದೇ ರೀತಿಯ ಟ್ಯೂಮರ್ಗಳನ್ನ ಪತ್ತೆ ಹಚ್ಚುವ ಸಾಧನ ಇದಾಗಿದೆ. Massachusetts Institute of Technology media ಲ್ಯಾಬ್ನಲ್ಲಿ ವಿಜ್ಞಾನಿ ಡಾಕ್ಟರ್ ಕಾನನ್ ಡೇವರೆನ್ ಮತ್ತು ಅವರ ತಂಡ ಈ ತಂತ್ರಜ್ಞಾನವನ್ನ ಅಭಿವೃದ್ಧಿಪಡಿಸಿದ್ದಾರೆ. ಮಹಿಳೆಯರ ಸಾವಿಗೆ breastcancer ಎರಡನೆಯ ಪ್ರಮುಖ ಕಾರಣವಾಗಿದೆ. ಈ breastcancer ಅನ್ನ ಪ್ರಾಥಮಿಕ ಹಂತದಲ್ಲಿಯೇ ಗುರುತಿಸಿದ್ರೆ 99% ರೋಗಿ ಬದುಕುಳಿಯುವ ಸಾಧ್ಯತೆ ಇರುತ್ತೆ. ಆದ್ರೆ ಇದನ್ನ ನೆಗ್ಲೆಕ್ಟ್ ಮಾಡಿದ್ರೆ ನಾಲ್ಕನೇ ಹಂತಕ್ಕೆ ತಲುಪಿದ್ರೆ ಕೇವಲ 22% ಬದುಕುಳಿಯಲು ಸಾಧ್ಯವಿರುತ್ತೆ ಅಂತ ತಜ್ಞರು ತಿಳಿಸ್ತಾ ಇದ್ದಾರೆ. ಈ ನಾಲ್ಕನೇ ಹಂತ ತಲುಪಬಾರದು, ಜೊತೆಗೆ ಸಾವಿನ ಸಂಖ್ಯೆ ಕಡಿಮೆ ಮಾಡಲು ಈ ಡಿವೈಸ್ ಬಹಳ ಉಪಯುಕ್ತವಾಗಲಿದೆ. breastcancer ಲಕ್ಷಣಗಳನ್ನ ಮೊದಲ ಹಂತದಲ್ಲಿಯೇ ಪತ್ತೆ ಹಚ್ಚುವ ಶಕ್ತಿ, ಸಾಮರ್ಥ್ಯ ಈ ಡಿವೈಸ್ಗಿದೆ. ಡಾಕ್ಟರ್ ಕಾನನ್ ಡೇವರೆನ್ ತನ್ನ ತಂಡದ ಸಹಾಯದಿಂದ ಈ ಡಿವೈಸ್ ಅನ್ನ ಡೆವಲಪ್ ಮಾಡಿದ್ದಾರೆ. ಮಹಿಳೆಯರು ಧರಿಸಿರುವ ಬ್ರಾಗೆ ಹೊಂದಿಕೊಳ್ಳುವ ಮರುಬಳಕೆ ಮಾಡಬಹುದಾದ ಸಾಧನವನ್ನ ಜೋಡಿಸಲಾಗುತ್ತೆ. ಇದರ ಮೂಲಕ breastcancer ಅನ್ನ ಪತ್ತೆ ಹಚ್ಚಬಹುದು.
ಜೇನುಗೂಡಿನ ಆಕಾರದ ಈ ಡಿವೈಸ್ನಲ್ಲಿ 6 ಅಲ್ಟ್ರಾಸೌಂಡ್ ಕ್ಯಾಮೆರಾಗಳನ್ನ ಫಿಟ್ ಮಾಡ್ತಾರೆ. ಈ ಸಮಯದಲ್ಲಿ ಎದೆಯ ಎಲ್ಲಾ ಒಳಭಾಗವನ್ನ ಸ್ಕ್ಯಾನ್ ಮಾಡಲಾಗುತ್ತೆ. ಈ ಡಿವೈಸ್ ಮೊದಲ ಹಂತದ ಗೆಡ್ಡೆಗಳನ್ನ 0.3 ಸೆಂಟಿಮೀಟರ್ಗಳಷ್ಟು ಸಣ್ಣ ಸಣ್ಣ ಗುಳ್ಳೆಗಳನ್ನು ಸಹ ಪತ್ತೆ ಮಾಡುತ್ತೆ ಅಂತ ಡಾಕ್ಟರ್ ಕಾನನ್ ತಿಳಿಸಿದ್ದಾರೆ. ಸಾಮಾನ್ಯವಾಗಿ breastcancer ಅನ್ನ ಮ್ಯಾಮೋಗ್ರಫಿ ಅಥವಾ ಮ್ಯಾಮೋಗ್ರಾಮ್ ಮೂಲಕ ಪತ್ತೆ ಹಚ್ಚಲಾಗುತ್ತೆ. ಇದನ್ನ ಈಗ ಹೆಚ್ಚು ಬಳಕೆ ಮಾಡಲಾಗ್ತಾ ಇದೆ. ಇದರ ಸಹಾಯದಿಂದ ಸ್ಕ್ಯಾನಿಂಗ್ ಮಾಡಲಾಗುತ್ತೆ. ಆದರೆ ಈ ಮ್ಯಾಮೋಗ್ರಾಮ್ ಪರೀಕ್ಷೆಗೆ ಹೆಚ್ಚು ಹಣ ಖರ್ಚು ಮಾಡಬೇಕಾಗುತ್ತೆ. ಆದರೆ ಈ ವೇರಬಲ್ ಅಲ್ಟ್ರಾಸೌಂಡ್ ಡಿವೈಸ್ ಕಡಿಮೆ ವೆಚ್ಚದಲ್ಲಿ breastcancer ಅನ್ನ ಅಷ್ಟೇ ಬೇಗ ಪತ್ತೆ ಹಚ್ಚಬಹುದಾಗಿದೆ. ಈ ಮೂಲಕ ರೋಗಿ ಪ್ರಾಣಾಪಾಯದಿಂದ ಪಾರಾಗಬಹುದು. ರೆಗ್ಯುಲರ್ ಆಗಿ ಮ್ಯಾಮೋಗ್ರಾಮ್ ಮೂಲಕ ಚೆಕಪ್ ಮಾಡಿಸಿಕೊಳ್ತಾ ಇದ್ರೂ ಕೂಡ ಕೆಲವರಿಗೆ ಬ್ರೆಸ್ಟ್ ಗೆಡ್ಡೆಗಳು ಬೆಳವಣಿಗೆಯಾಗ್ತಾ ಇವೆ ಅಂತ ಕೆಲವು ಅಧ್ಯಯನಗಳು ತಿಳಿಸ್ತಾ ಇವೆ. ಇವುಗಳನ್ನೇ ತಜ್ಞರು ಇಂಟರ್ವಲ್ cancer ಅಂತ ಕರೆಯುತ್ತಾ ಇದ್ದಾರೆ. ಆದ್ದರಿಂದ breastcancer ಬರುವ ಅಪಾಯವಿರುವ ಮಹಿಳೆಯರಿಗಾಗಿ ವೇರಬಲ್ ಅಲ್ಟ್ರಾಸೌಂಡ್ ಡಿವೈಸ್ ಬಹಳ ಉಪಯುಕ್ತವಾಗಲಿದೆ ಅಂತ ತಜ್ಞರು ಹೇಳ್ತಾ ಇದ್ದಾರೆ. ಅಂತಹ ಮಹಿಳೆಯರಿಗೆ ಈ ಡಿವೈಸ್ ಅನ್ನ ಅಭಿವೃದ್ಧಿಪಡಿಸಲಾಗಿದೆ ಅಂತ ವಿಜ್ಞಾನಿಗಳು ತಿಳಿಸ್ತಾ ಇದ್ದಾರೆ. ಸ್ವಯಂ ಪರೀಕ್ಷೆಗಳ ಮೂಲಕ ಗೆಡ್ಡೆಗಳನ್ನ ಪತ್ತೆ ಹಚ್ಚಲು ಇದು ಅವರಿಗೆ ಸಹಾಯ ಮಾಡುತ್ತೆ. ಬ್ರೆಸ್ಟ್ ಕ್ಯಾನ್ಸರ್ನಿಂದ ಸಾವನ್ನಪ್ತಾ ಇರುವ ಮಹಿಳೆಯರ ಸಂಖ್ಯೆಯನ್ನ ಈ ಡಿವೈಸ್ ಮೂಲಕ ಕಡಿಮೆ ಮಾಡಬಹುದು, ಅದೆಷ್ಟೋ ಪ್ರಾಣಗಳನ್ನ ಉಳಿಸಬಹುದು. ಇದು ಈ ಹೊತ್ತಿನ ಅಶ್ವವೇಗ ಸ್ಪೆಷಲ್. ನೋಡ್ತಾ ಇರಿ ಅಶ್ವವೇಗ ನ್ಯೂಸ್.